ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ನಮ್ಮ ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗನನ್ನೇ ಮದುವೆಯಾಗಿದ್ದರು ಈ ನಟಿ. ಮಲಯಾಳಂ, ಕನ್ನಡ, ತೆಲುಗು, ತಮಿಳು ಎಲ್ಲ ಒಂದು ಭಾಷೆಗಳಲ್ಲಿ ಸೇರಿದಂತೆ ಒಂದು ನಮ್ಮ BhavanaMenon ಅಂತಕ್ಕಂಥದ್ದು ಈ ನಟಿಯನ್ನು ನೀವು ನೋಡೇ ಇರ್ತೀರಾ. ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಎಷ್ಟೆಷ್ಟು ಚಿತ್ರಗಳನ್ನು ನಟಿಸಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಅವರು ಒಂದು 80 ಸಿನಿಮಾಗಳಲ್ಲಿ ತುಂಬ ಒಂದು ಬಣ್ಣ ಹಚ್ಚಿ ನಾಟಕ ಆಡಿರ್ತಕ್ಕಂಥದ್ದು, ಅಂದರೆ ಸಿನಿಮಾ ಮಾಡಿರ್ತಕ್ಕಂಥದ್ದು. ಪುನೀತ್ ಅವರ ಅಭಿನಯದ ಜಾಕಿ ಸಿನಿಮಾದಲ್ಲಿ ನೋಡಿರ್ಬೋದು ಹೀರೋಯಿನ್ ಇವ್ರನ್ನ. ಸಿನಿಮಾ ಮೂಲಕ್ಕೆ ನಮ್ಮ ಕನ್ನಡದಲ್ಲೇ ಅವರು ಜಾಕಿ ಸಿನಿಮಾದಲ್ಲೇ ಫಸ್ಟ್ ಮಾಡಿದ್ದು. ಆಮೇಲೆ ಬಂದ ಇವರು ಭಾವನಾ ಅಂತಕ್ಕಂಥ ಒಂದು ಹೆಸರಿನವರು ನೋಡಿ, ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ರೋಮಿಯೋ ಅನ್ನೋ ಸಿನಿಮಾದಲ್ಲಿ ಕಾಣಿಸ್ಕೋತಾರೆ ಸಿನಿಮಾದಲ್ಲಿ. ಅದು ಬಿಟ್ಟರೆ ಸುದೀಪ್ ಸರ್ ಜೊತೆ ಬಚ್ಚನ್ ಅನ್ನೋ ಸಿನಿಮಾದಲ್ಲಿ ಬರ್ತಾರೆ. ವಿಷ್ಣುವರ್ಧನ್ ಅನ್ನೋ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೋತಾರೆ. ಅದು ಬಿಟ್ಟರೆ ಟೋಪಿವಾಲ ಚೌಕ ಸಿನಿಮಾದಲ್ಲೂ ಕೂಡ BhavanaMenon ಅವರು ಬರ್ತಾರೆ ನೋಡಿ. ಕನ್ನಡ ಒಬ್ಬ ನಿರ್ಮಾಪಕನ ನವೀನ್ ಜೊತೆ ಕೂಡ 2018ರಲ್ಲಿ ಒಂದು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ ಇವರು, ನಮ್ಮ ಕನ್ನಡದ ನಟನ ಜೊತೆನೆ. ಆದರೂ ನೋಡಿ, ಚಿತ್ರರಂಗದಲ್ಲಿ ಏನಂತಂದರೆ ಸ್ನೇಹಿತರೆ, ಇಂಥ ನಟಿಗೆ ಇವತ್ತಿಂಥ ಕಷ್ಟ ಬಂದಿದೆ ಅಂದರೆ ಏನು ಅರ್ಥ ನೋಡಿ. ಅಂದರೆ ಕಷ್ಟದ ಮೇಲೆ ಕಷ್ಟ ಅಂದರೆ ಒಬ್ರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಆಲ್ಮೋಸ್ಟ್ ಇದೇನೆ ನೋಡಿ. ಇನ್ನೂ ಸಾಕಷ್ಟು ಹೇಳ್ತಾ ಹೋಗ್ತೀನಿ ಈ ನಟಿಗೆ ಏನಾಗಿತ್ತು ಅವತ್ತು, ಯಾವ ರೀತಿ ಆ ಪಾಪಿಗಳು ನಡ್ಕೊಂಡ್ರು ಅಂತಕ್ಕಂಥದ್ದನ್ನ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸದಾ ಹೀಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ ನೋಡಿ, ಏನಾಗ್ತಾ ಇದೆ ಅಂದರೆ ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ, ಕೆಲವು ಹೀರೋಯಿನ್ಗಳನ್ನ ಏನಾದರೂ ಒಂದು ಮಾಡಿ ಒಂದು ಬಲೆಗೆ ಬೀಳಿಸ್ಕೊಬೇಕು ಅಂತ ಕೂಡ ಕಾಯ್ತಾ ಇರ್ತಾರೆ. ಕೆಲವು ನಿರ್ಮಾಪಕರಾಗಲಿ, ಕೆಲವು ನಿರ್ದೇಶಕರಾಗಲಿ, ಎಲ್ಲರೂ ಕೂಡ ಅಲ್ಲ, ಎಲ್ಲೋ ಕೆಲವೊಂದಷ್ಟು ಅಷ್ಟೇ. ಅಂಥ ಪಾಪಿಗಳು ಕೆಲವರು ನೋಡಿ, ಅವರು ಕೂಡ ಕೈಗೆ ಸಿಕ್ಕಲಿಲ್ಲ. ಆ ನಟಿ ಏನಂತ ಅಂತ ಹೇಳ್ಕೊಂಡಿದ್ರು ಅಂದರೆ, ಆ ನಟಿಗೆ ಅವತ್ತು ಎಲ್ಲೋ ಒಂದು ಶಾಪಿಂಗ್ ಮುಗಿಸ್ಕೊಂಡು ಆ ಟೈಮಲ್ಲಿ ಬರಬೇಕಾದ್ರೆ ಕಾರ್ ಹತ್ತಬೇಕು ಇನ್ನೇನು. ಏನಂತಂದರೆ ಈಗ ನೋಡಿ, ನಮ್ಮ ಸೋಷಿಯಲ್ ಮೀಡಿಯಾ ಅಂತೂ ಈಗ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ, ಏನೋ ಕಿಡಿಗೇಡಿಗಳು ಯಾವ ರೀತಿ ಏನು ಒಳ್ಳೇದಕ್ಕೂ ಬಳಸ್ಕೋತಾ ಇದ್ದಾರೆ, ಕೆಟ್ಟದಕ್ಕೂ ಬಳಸ್ಕೋತಾ ಇದ್ದಾರೆ ನೋಡಿ. ಸೋಷಿಯಲ್ ಮೀಡಿಯಾ ಅದಕ್ಕೆ ನೋಡಿ, ನೇಪಾಳದಲ್ಲಿ ಕೂಡ ಬ್ಯಾನ್ ಮಾಡಿರೋದು ಇದಕ್ಕೇನೆ. ಆದರೂ ಕೂಡ ಏನು ಮಾಡ್ತೀರಾ, ನಮ್ಮ ಜನ ಅಂತೂ ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ನೋಡಿ. ಸೋಷಿಯಲ್ ಮೀಡಿಯಾದ ಉಪಯೋಗ ಈಗ ಎಷ್ಟಿದೆ ಅಷ್ಟೇ ದುರುಪಯೋಗ ಕೂಡ ಆಗ್ತಾ ಇದೆ. ಎಷ್ಟೋ ಸೋಷಿಯಲ್ ಮೀಡಿಯಾಗಳು ಖಾತೆಯನ್ನು ಹ್ಯಾಕ್ ಮಾಡಿ, ಅಶ್ಲೀಲ ಮಾಡಿ, ಅಸಭ್ಯ ಒಂದು ಮೆಸೇಜನ್ನು ಹರಿಬಿಟ್ಟು ವ್ಯಕ್ತಿಗಳ ತೇಜೋವಧೆ ಮಾಡ್ತಾ ಇರ್ತಕ್ಕಂಥ ಉದಾಹರಣೆಯನ್ನು ನಾವು ಸಾಕಷ್ಟಿದೆ ನೋಡ್ತಾ ಇರ್ಬೋದು. ಸಾಕಷ್ಟು ಜನರ ಜೀವನ ಕೂಡ ಈಗ ಇದರಿಂದ ಹಾಳಾಗೋಗ್ತಾ ಇದೆ. ಸೆಲೆಬ್ರಿಟಿಗಳ ಒಂದು ಹೆಸರಲ್ಲಿ ಕೂಡ ಒಂದು ಸಾವಿರಾರು ಫ್ಯಾನ್ಸ್ ಪೇಜ್ಗಳನ್ನ ಕ್ರಿಯೇಟ್ ಮಾಡ್ಕೋತಾರೆ. ಅದರಂತೆ ಅಧಿಕೃತ ಅಂತ ಒಂದು ಮೆಸೇಜ್ ಕೂಡ ಪೇಜ್ ಕೂಡ ಕ್ರಿಯೇಟ್ ಮಾಡಿಕೊಂಡು ಅವ್ರದ್ದು ಒಂದು ಫೋಟೋನೇ ಕೂಡ ಸೇವ್ ಮಾಡಿಕೊಂಡು ಈಗ ಅದೇ ವಿಚಾರವಾಗಿ ಈ ಜಾಕಿ ಸಿನಿಮಾದ ನಟಿ BhavanaMenon ಕೂಡ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅಂತಂದರೆ ನೋಡಿ, ಆ ಟೈಮಲ್ಲಿ ಏನಾಗಿತ್ತು BhavanaMenon ಅವ್ರಿಗೆ ನೋಡಿ, ಆ ಲಾಕ್ಡೌನ್ ಟೈಮಲ್ಲಿ ಇಂಟರ್ನೆಟ್ ಬಳಕೆದಾರರ ಸಂಖ್ಯೆ ಜಾಸ್ತಿ ಆಗಿತ್ತಂತೆ. ಎಲ್ಲರೂ ಮೊಬೈಲ್ ನೋಡ್ತಲೇ ಆ ಟೈಮಲ್ಲಿ ಬಹುಪಾಲು ಸಮಯ ಕಳೀತಾ ಇರ್ತಾರೆ. ನಿಮಗೆಲ್ಲ ಗೊತ್ತು, ಒಂದು ಸಾಕಷ್ಟು ನಮ್ಮ ಮನೆಗೆ ಬಂತು ಅಂತಂದರೆ ಮೊಬೈಲ್ ಇಟ್ಕೋತೀವಿ, ಕೆಲಸದಿಂದ ಅಲ್ಲೇ ಟೈ ಅಪ್ ಆಗಿರ್ತೀವಿ, ಸುಸ್ತಾಗಿರ್ತೀವಿ. ಮನೆಗೆ ಬಂತು ಅಂದರೆ ಒಂದು ಮೊಬೈಲ್ ಬೇಕು. ಇಲ್ಲ ಅಂತಂದರೆ ಮಕ್ಕಳು ಕೂಡ ಅಷ್ಟೇ, ಒಂದೇನೋ ಒಂದು ಎಕ್ಸಾಮ್ ಇರುತ್ತೆ, ಬರೀತಾ ಇರ್ತಾರೆ, ಎಲ್ಲ ಓದೋಕೆ ಹೋಗಿರ್ತಾರೆ. ಮನೆಗೆ ಬಂತು ಅಂದರೆ ಮೊಬೈಲ್ ಬೇಕು ಅವ್ರಿಗೆ, ಕೈಗೆ ಮೊಬೈಲ್ ಬೇಕೇ ಬೇಕು ನೋಡಿ. ಹೀಗಾಗಿ ಒಂದು ಸೈಬರ್ ಕಳ್ಳರು, ಸೆಲೆಬ್ರಿಟಿಗಳು ಅಂತ ನಾವು ಏನು ಕರಿತೀವಿ, ಎಲ್ಲ ಒಂದು ಫೇಕ್ ಪ್ರೊಫೈಲನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಸೆಲೆಬ್ರಿಟಿಗಳದಂದ್ರೆ ಎಲ್ಲರದು ಅಂತಲ್ಲ, ಕೆಲವೊಂದಷ್ಟು ಜನದ್ದು. ಅದರಲ್ಲಿ ನೋಡಿ, ಭಾವನಾ ನಟಿ ಮೆನನ್ಗೂ ಕೂಡ ಅದೇ ರೀತಿ ಮಾಡಿದ್ರಂತೆ. ಇದರ ಬಗ್ಗೆ ಒಂದಷ್ಟು ಮಲಯಾಳಂ ನಟಿ ಕೂಡ ಒಂದು ಶೋಭನಾ ಫೇಸ್ಬುಕ್ಕಲ್ಲಿ ಅಕೌಂಟಲ್ಲಿ ಕೂಡ ಹ್ಯಾಕ್ ಆಗಿರೋದ್ರ ಬಗ್ಗೆ ಕೆಲ ದಿನಗಳ ಹಿಂದೆ ರಿಪೋರ್ಟನ್ನು ಕೂಡ ಒಂದು ಮಾಡಿದರು. ಈಗ BhavanaMenon ಕೂಡ ಫೇಸ್ಬುಕ್ ಖಾತೆ ಈ ರೀತಿ ನನಗೆ ಈಗ ಆಗಿದೆ ಅಂತ ಕೂಡ ತಿಳಿಸ್ಕೊಟ್ರು. ನಂದು ಖಾತೆಯನ್ನು ಹ್ಯಾಕ್ ಮಾಡಿದ್ದಾರೆ, ಅವ್ರು ಯಾರು ಅಂತ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ ಅಂತೆಲ್ಲ ಹೇಳ್ಕೊಂಡಿದ್ರು. ಆದರೆ ಏನಾಯಿತು ನೋಡಿ, ಆ ನಟಿಗಂತೂ ಆವತ್ತು ಆ ಟೈಮಲ್ಲಿ ಇದೇ ರೀತಿ ಬಂದಿದ್ರಂತೆ ನೋಡಿ. ಈಗ ಅಂದರೆ ಆ ನಟಿಗೆ ಫೇಸ್ಬುಕ್ ಹ್ಯಾಕ್ ಮಾಡಿದ್ದು ಅಲ್ಲದೆ ಆ ನಟಿಯ ಕಾರೊಳಗಡೆನೆ ಕೂತಿದ್ರಂತೆ. ಕಾರೊಳಗಡೆ ಬಂದು ನಂತರ ಏನಾಗಿತ್ತು ಅಂತಂದರೆ, ಆ ನಟಿಗೆ ಕಾರ್ ಒಳಗಡೆ ಹತ್ತಿದ ತಕ್ಷಣ ಆ ನಟಿಗೆ ಅಲ್ಲೇ ಬಟ್ಟೆ ಬಿಚ್ಚಲಿ ನೋಡಿ, ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆ ಮಾಡಿಬಿಟ್ರಂತೆ ಆ ಟೈಮಲ್ಲೇ. ಅಂದರೆ ಅವ್ರ ಹತ್ರ ಯಾಕೆ ಬೆತ್ತಲೆ ಮಾಡಿದ್ರು, ಮತ್ತು ಬೆತ್ತಲೆ ಮಾಡಿದ್ದಲ್ದೇ ವೀಡಿಯೋನೂ ಕೂಡ ಮಾಡಿಕೊಂಡ್ರು ಅಂತ ಕೂಡ ನಟಿ ಭಾವನಾ ಕೂಡ ವೀಡಿಯೋದಲ್ಲಿ ಹೇಳ್ಕೊಂಡಿರೋದು. ಯಾವ ವಿಡಿಯೋ ನಾನು ಲೀಕ್ ಔಟ್ ಆದರೆ ನಾನು ಬದುಕಿರೋದೇ ಇಲ್ಲ ಅಂತ ಕೂಡ ಹೇಳ್ಕೊಂಡ್ರು. ನೋಡಿ ಯಾವ ಥರ ಅಂತಂದರೆ, ಕಾಲ ಅಂತಕ್ಕಂಥದ್ದು ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂದರೆ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ನೋಡಿ, ಆ ಪಾಪಿಗಳು ಏನಕ್ಕೋಸ್ಕರ ಆ ನಟಿಗೆ ಆ ರೀತಿ ಚಿತ್ರಹಿಂಸೆ ಕೊಟ್ಟರು ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಚಿತ್ರಹಿಂಸೆ ಅಂತಕ್ಕಂಥದ್ದು ಯಾಕೆ ಕೊಡ್ತಾರೆ ಅಂದರೆ ದುಡ್ಡುಗೋಸ್ಕರ. ನೋಡಿ, ಆ ನಟಿ ಹತ್ರ 1.5 ಕೋಟಿಯಷ್ಟು ದುಡ್ಡು ಕೊಡಬೇಕು, ನೀವು ಇಷ್ಟು ಕೋಟಿ ದುಡ್ಡು ಕೊಟ್ಟರೆ ನಿಮ್ಮ ವಿಡಿಯೋನ ಎಲ್ಲೂ ಪಬ್ಲಿಷ್ ಮಾಡಲ್ಲ ನಾವು, ಎಲ್ಲೂ ಕೂಡ ನಾನು ಫೇಸ್ಬುಕ್ಕಲ್ಲಿ ಇನ್ನೊಂದಾಗಲಿ ಎಲ್ಲೂ ಕೂಡ ನಾವು ಬಿಟ್ಕೊಡಲ್ಲ ಅಂತ ಕೂಡ ಹೇಳ್ಕೊಂಡಿದ್ರಂತೆ. ನೋಡಿ, ಈ ನಟಿ ಅಂತೂ ಆ ಫೀಲಿಂಗಲ್ಲೇ ತುಂಬ ಇದ್ರಾಟು ಅವತ್ತು ತುಂಬ ಫೀಲಿಂಗಲ್ಲಿ ಬಂದು ವಿಡಿಯೋ ಮೂಲಕ ಹೇಳ್ಕೊಂಡಿದ್ರು. ನೋಡಿ, ಕಾರಲ್ಲೂ ಕೂಡ ಅವ್ರನ್ನ ಅಪಹರಣ ಮಾಡಿ ಅಲ್ಲೇ ಕೂಡ ಒಂದು ವಿಡಿಯೋ ಮಾಡಿ ಬೆತ್ತಲೆ ಮಾಡಿ ವಿಡಿಯೋ ಮಾಡಿ ಬಿಡ್ತಾರೆ ಅಂತಂದರೆ ಎಂಥ ಕಾಮಿಷ್ಟರು ಇರ್ಬೋದು ನಮ್ಮ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು. ಅಂಥವ್ರಿಗಂತೂ ತಕ್ಕ ಶಿಕ್ಷೆ ಆಗಲೇಬೇಕು, ಇಲ್ಲ ಅಂತಲ್ಲ. ನೋಡಿ, ಈ ನಟಿ ಅವತ್ತು ಬಂದು ಹೇಳ್ಕೊಂಡಿರೋ ಒಂದು ರೀತಿ ನೋಡಿದ್ರೆ ಫೇಸ್ಬುಕ್ಕಲ್ಲಂತೂ ಎಷ್ಟೋ ಜನ ನೋಡಿ, ಗೌರ್ಮೆಂಟ್ ಕೂಡ ಏನೂ ಮಾಡ್ಕೊಳಕ್ಕಾಗಲಿಲ್ಲ ಆ ಟೈಮಲ್ಲಿ. ಆ ಕೇಸ್ ಕೂಡ ಇನ್ನೂ ಯಾರು, ಅದರಲ್ಲೂ ಕೂಡ ನಮ್ಮ ಮಲಯಾಳಂ ಸಿನಿಮಾ ನಟ ದಿಲೀಪ್ ಅಂತ ಕೂಡ ಒಂದು ಕೇಳ್ಪಟ್ಟ ವಿಷಯನ ದಿಲೀಪ್ ಅನ್ನೋರು ಕೂಡ ಅದಕ್ಕೆ ಅದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಎನ್ಕ್ವೈರಿ ಆಯ್ತಷ್ಟೇ. ಅದಕ್ಕೂ ಕೂಡ ಆದರೂ ಕೂಡ ಒಂದು ಸಿನಿಮಾ ಇಂಡಸ್ಟ್ರಿ ಅಂತ ನಾವೇನು ಕರಿತೀವಿ ಅದಂತೂ ಕೂಡ ಏನು ಮಾಡೋಕ್ಕಾಗಲಿಲ್ಲ. ನೋಡಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಂತೂ ಒಂದು ಚರ್ಚೆ ಆಗಿತ್ತು ಆ ಟೈಮಲ್ಲಿ, ಕೊರೋನಾ ಟೈಮಲ್ಲಂತೂ ತುಂಬ ಚರ್ಚೆ ಆಗಿತ್ತು. ಆ ವಿಡಿಯೋ ನಾನು ಲೀಕ್ ಆದರೆ ಒಂದು 4-5 ವರ್ಷದಿಂದ ಇದೇ ರೀತಿ ಚರ್ಚೆ ಆಯಿತು. BhavanaMenon ಅಂತೂ ಇದೇ ರೀತಿ ಬಂದು ಹೇಳ್ಕೊಂಡ್ರು, ಆ ವಿಡಿಯೋ ದಯವಿಟ್ಟು ಲೀಕ್ ಮಾಡಬೇಡಿ, ಲೀಕ್ ಮಾಡಿದ್ರೆ ನಾನು ದಯವಿಟ್ಟು ಬದುಕಿರೋದೇ ಇಲ್ಲ, ನಾನು ವಿಷ ತೊಗೊಂಡು ಸತ್ತೋಗ್ಬೇಕಾಗತ್ತೆ ಇಲ್ಲಿ ಅಂತೆಲ್ಲ ತುಂಬ ವಿಡಿಯೋ ಮೂಲಕನೇ ಹೇಳ್ಕೊಂಡಿದ್ರು ಅವರು. ಆದ್ದರಿಂದ ನೋಡಿ ನಮ್ಮ ಪಾಪಿ ಅಂತ ನಾವು ಕರಿತೀವಲ್ಲ ಪಾಪಿಗಳು ಅಂತ, ಅವರೆಲ್ಲ ಯಾವ ರೀತಿ ನಮಗೆ ತೊಂದರೆ ಕೊಡ್ತಾರೆ ಅಂತ. ನಮಗೆ ಮಾತ್ರ ಅಲ್ಲ, ನೀವು ಯಾರೇ ಆಗಲಿ ನಿಮಗೂ ಕೂಡ ಇದೇ ರೀತಿ ಸೈಬರ್ ಕಳ್ಳರು ಒಂಥರ ಅಂದರೆ ಈಗಾಗಲೇ ನೋಡ್ತಾ ಇರ್ತೀರಲ್ಲ, ಲಾಸ್ಟ್ ಟೈಮ್ ಕೂಡ ಒಪ್ಪಿಸೋದು ಕೂಡ ಇದೇ ರೀತಿಯಾಗಿತ್ತು. ಒಂಥರ ಮೊಬೈಲಲ್ಲೇ ಹ್ಯಾಕ್ ಮಾಡೋದು, ಅವ್ರ ಫೋಟೋ ಆಗಲಿ ಫೋಟೋದಲ್ಲೇ ಹ್ಯಾಕ್ ಮಾಡಿ ಅವ್ರ ಫೋಟೋಸನ್ನು ಬೆತ್ತಲೆ ರೀತಿ ಬಿಟ್ಬಿಡೋದು. ಆಮೇಲೆ ನೆಕ್ಸ್ಟು ಏನಾದರೂ ಒಂದು ಅವ್ರ ಹತ್ರನೇ ದುಡ್ಡು ಕೇಳುವಂಥದ್ದು, ವಸೂಲಿ ಮಾಡ್ತಕ್ಕಂಥದ್ದು, ದುಡ್ಡು ಇಸ್ಕೊಂಡು ಅವ್ರಿಗೆ ಮೋಸ ಮಾಡ್ತಕ್ಕಂಥದ್ದು. ತಿರ್ಗಾ ನೋಡಿ, ಈ ರೀತಿ ವೀಡಿಯೋ ಬಿಟ್ಬಿಡ್ತೀನಿ, ನೀವು ಒಬ್ಬರು ಸೆಲೆಬ್ರಿಟಿ ಆಗಿರೋದ್ರಿಂದ ಈ ರೀತಿ ಬದುಕ್ತಾ ಇದ್ದೀರಾ, ನಿಮ್ಮ ವಿಡಿಯೋನ ಬಿಡಬಾರ್ದು ಅಂದರೆ ನೋಡಿ, ಒಬ್ಬ ಹೆಣ್ಣು ಮಕ್ಕಳಾಗಿ ಅವ್ರಿಗೆ ಕೂಡ ಎದುರಿಸೋಕೆ ಹೋಗಿದ್ದಾರೆ. ಅಂದರೆ ನೋಡಿ, ದುಡ್ಡು ಅನ್ನೋಂಥಕ್ಕಂಥದ್ದು ಕರ್ಕೊಂಡು ಹೋಗ್ಬಿಟ್ಟಿದೆ ಅವ್ರಿಗೆ. ಅವ್ರಿಗೊಂಥರ ಮತ ಏರಿದೆ, 1.5 ಕೋಟಿ ಕೊಡಬೇಕು ನೀವು ಅಂತ, ಕೋಟಿ ದುಡ್ಡು ಕೊಟ್ಟರೆ ನೀವು ನಿಮ್ಮ ವಿಡಿಯೋ ಡಿಲೀಟ್ ಮಾಡ್ತೀವಿ ಈಗಲೇ, ಡಿಲೀಟ್ ಮಾಡಿ, ಅಂದರೆ ಅಪ್ಲೋಡ್ ಮಾಡಿಬಿಡ್ತೀವಿ ಫುಲ್ ಎಲ್ಲ, ಇಡೀ all over India, all over world ಎಲ್ಲ ಕಡೆ ನೋಡ್ತಾ ಇರ್ತಾರೆ ನಿಮ್ಮ ವಿಡಿಯೋನ ಅಂತ ಕೂಡ ತುಂಬ ಬೆದರಿಕೆ ಹಾಕಿದ್ರಂತೆ. ನೋಡಿ, ಒಬ್ಬ ನಟಿಗೆ, ಸಾಮಾನ್ಯ ನಟಿಗೆ ಈ ರೀತಿ ಬೆದರಿಕೆ ಹಾಕ್ತಾರೆ ಅಂತಂದರೆ ನಮ್ಮ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಹಾಗಾದರೆ? ನಮ್ಮ ಸಮಾಜ ಮತ್ತು ನಮ್ಮ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನೋಡಿ. ನೋಡಿ, ಸಿನಿಮಾ ಅಂತ ಬಂದರೆ ನಮ್ಮ ನೋಡಿ, 2018ರಲ್ಲಿ ಕೂಡ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು ಅವರು. ಇವರ ಪತಿ ನಿರ್ಮಾಪಕರ ನಟ ನವೀನ್ ಮತ್ತು ಅವರು ಕೂಡ ಆ್ಯಕ್ಟರ್ ಆಗಿದ್ದರು. ನಮ್ಮ ಡೈರೆಕ್ಟರ್ ಸೂರಿ ನಿರ್ದೇಶನದ ಪಾಪ್ಕಾರ್ನ್ ಮಂಕಿ ಮಂಕಿ ಟೈಗರ್ ಅಂತ ನೀವು ಕೇಳಿರ್ತೀರ. ಆ ಚಿತ್ರದಲ್ಲೂ ಕೂಡ ಒಂದು ನೆಗೆಟಿವ್ ಪಾತ್ರ ಕೂಡ ಮಾಡಿರ್ತಾರೆ ಇವರು ನಟಿ. ಅದು ಬಿಟ್ಟರೆ ನೀವು ಇವರು ಒಂದು ಜಾಸ್ತಿ ಚಿತ್ರ ನೋಡಿರ್ತಕ್ಕಂಥದ್ದು ಯಾರೇ ಕೂಗಾಡಲಿ ಅನ್ನೋ ಚಿತ್ರ ಪುನೀತ್ ರಾಜ್ಕುಮಾರ್ ಅವ್ರದ್ದು. ಅವ್ರ ಚಿತ್ರದಲ್ಲೂ ಕೂಡ ನೋಡಿರ್ತೀರಿ ನೀವು. ನೋಡಿ, ಅಲ್ಲೂ ಕೂಡ ಇದೇ ರೀತಿ ಆಗಿರುತ್ತೆ ಆ ಟೈಮಲ್ಲೆಲ್ಲ. ಯಾಕೆಂದರೆ ನೋಡಿ, ನಮ್ಮ ನಟಿಯರು ಅಂತ ಮಾತ್ರ ಅಲ್ಲ, ಕೆಲವು ಹೆಣ್ಣು ಮಕ್ಕಳ ಒಂದು ಜೀವನದಲ್ಲಿ ಯಾವ್ಯಾವ ರೀತಿ ಆಟ ಆಡ್ತಾರೆ ಅಂತ ಬಂದ್ಬಿಟ್ಟು, ಅಂದರೆ ಕೆಲವೊಂದು ಅವ್ರಿಗೆ ದುಡ್ಕೊಂಡು ತಿನ್ನುವಂಥ ಶಕ್ತಿ ಇರಲ್ಲ. ಎಷ್ಟೋ ಜನ ನೀವು ಗಮನಿಸಿ, ಈ ನಟಿ ಮಾತ್ರ ಅಲ್ಲ, ನಮ್ಮ ಕನ್ನಡದಲ್ಲಿ ಎಷ್ಟೋ ನಟ ನಿರ್ಮಾಪಕರು, ಎಷ್ಟೋ ಜನ ನಟರಂತ ಹೇಳೋಕ್ಕಿಂತ ಜಾಸ್ತಿ ನಿರ್ಮಾಪಕರ ಜೀವನದಲ್ಲಿ ಈ ರೀತಿ ಆಗಿದೆ. ಕೆಲವು ನಿರ್ಮಾಪಕರು ಮಾತ್ರ ಅಲ್ಲ, ಅದಕ್ಕೂ ಕೂಡ ಸಾಕ್ಷಿ, ಸರಿಯಾದ ಸಾಕ್ಷಿ ಸಿಕ್ಕಿಲ್ಲ. ಯಾಕೆ ಅಂತಂದರೆ ಕೆಲವೊಬ್ಬೊಬ್ಬರು ನೀವು ನೋಡ್ತಾ ಇರ್ಬೋದು, ಸಿನಿಮಾ ಇಂಡಸ್ಟ್ರಿಯಲ್ಲಂತಲ್ಲ, ನಮ್ಮ ಹಳ್ಳಿ ಕಡೆನೂ ಅಷ್ಟೇ, ನಮ್ಮ ಇಲ್ಲಿ ಈ ಪ್ರಪಂಚ ಅಂತ ನಾವು ಕರಿತೀವಲ್ಲ, ಈ ಸಮಾಜದಲ್ಲಿ ಎಲ್ಲ ಒಂದು ಊರುಗಳಲ್ಲೂ ಅಷ್ಟೇ, ಜೀವನದಲ್ಲಿ ಎಲ್ಲರ ಜೀವನದಲ್ಲೂ ಆಟ ಆಡೋ ಒಂದು ಬದುಕಿನಲ್ಲಿ ಎಲ್ಲರೂ ಕೂಡ ಇದ್ದೇ ಇರ್ತಾರೆ. ಅದರಲ್ಲೂ ನೋಡಿ, ಈ ರೀತಿ ಈ ನಟಿಗೆ 1.5 ಕೋಟಿ ರೂಪಾಯಿ ನೀವು ಕೊಡಬೇಕು ಅಂತ ಕೂಡ ಒಂದು ಧಮಕಿ ಹಾಕಿದ್ದಾರೆ ಅಂತಂದರೆ ಏನರ್ಥ? ಅದೆಲ್ಲ ನಾವು ಅದು ತಿಳಿಸ್ಕೊಡ್ತಾ ಹೋದರೆ ಇನ್ನೂ ಹೆಚ್ಚಿನದಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ಬೋದು. ಇನ್ನು ಅವರು ಯಾವ್ಯಾವ ರೀತಿ 2018ರಲ್ಲಿ ಮದುವೆ ಆಗಿದ್ರು, ಯಾವ ನಟನನ್ನು ಎಷ್ಟು ಯಾವ ರೀತಿ ನೋಡಿ, ನಮ್ಮ ಕನ್ನಡದ ನಟನನ್ನೇ ಮದುವೆ ಆಗಿದ್ರು, ಅದೆಲ್ಲ ಇನ್ನೂ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ನೋಡಿ, ಇನ್ನೊಂದು ಏನಂತಂದರೆ ಈ ನಟಿಯ ಬಗ್ಗೆ ಇನ್ನೊಂದಷ್ಟು ಸಾಕಷ್ಟು ಮಾಹಿತಿ ಬೇಕಂದರೆ ಕಾಮೆಂಟ್ ಮಾಡಿ. ಇನ್ನು ಯಾವ್ಯಾವ ರೀತಿ ಮಾಹಿತಿ ಬೇಕು ಮತ್ತು ನಮ್ಮ ಕನ್ನಡ ಸಿನಿಮಾ ನಟರ ಜೊತೆ ಯಾವ ರೀತಿ ಸಂಬಂಧ ಅಂತಂದರೆ ಒಂದು ಫ್ರೆಂಡ್ಶಿಪ್ ರೀತಿ ಯಾವ ರೀತಿ ಇತ್ತು ಅವ್ರದ್ದು ಒಂದು ಸಂಬಂಧ ಎಲ್ಲ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ಇಲ್ಲಿವರೆಗೆ thank you, ಧನ್ಯವಾದಗಳು.